ಪುರಿ ಜಗನ್ನಾಥನು ಹನುಮಂತನನ್ನು ಬಂಗಾರದ ಸರಪಳಿಯಿಂದ ಬಂಧಿಸಿದ್ದಾನೆ ಅಂದರೆ ನೀವು ನಂಬ್ತೀರಾ? ಹೌದು ಸ್ನೇಹಿತರೆ, ಪುರಿ ಕ್ಷೇತ್ರವು ಸಮುದ್ರದ ಪಕ್ಕದಲ್ಲಿತ್ತು. ಹಾಗಾಗಿ ಪುರಿ ಕ್ಷೇತ್ರವು ಸಮುದ್ರದಿಂದ ಮುಳುಗುವ ಸ್ಥಿತಿಗೆ ಬರುತ್ತದೆ. ಹೀಗಾಗಿ ಇದೊಂದು ದೊಡ್ಡ ಸಮಸ್ಯೆಯೇ ಆಗಿ ಹೋಗಿತ್ತು. ಆಗ ಜಗನ್ನಾಥನಿಗೆ ಒಂದು ಉಪಾಯ ಬರುತ್ತದೆ. ಅವನು ತನ್ನ ಪರಮಭಕ್ತನಾದ ಹನುಮಂತನನ್ನು ಕರೆದು, ನೀನೇ ಈ ಪುರಿ ಕ್ಷೇತ್ರದ ನಗರವನ್ನು ಕಾಪಾಡಬೇಕು ಎಂದು ಹೇಳಿ ಹನುಮಂತನನ್ನು ಸಮುದ್ರದ ಕಾವಲುಗಾರನಂತೆ ನಿಲ್ಲಿಸುತ್ತಾನೆ. ಆದರೆ ಕೆಲ ದಿನಗಳ ನಂತರ ಹನುಮಂತನು ಶ್ರೀರಾಮನನ್ನು ನೋಡಬೇಕೆಂಬ ಆಸೆಯಿಂದ ಯಾರಿಗೂ ಹೇಳದೆ ಅಯೋಧ್ಯೆಗೆ ಹೋಗಿಬಿಡುತ್ತಾನೆ. ಈ ಸಮಯದಲ್ಲಿ ಸಮುದ್ರ ಉಕ್ಕಿ ಪುರಿ ಕ್ಷೇತ್ರದ ನಗರವನ್ನು ಅಪಾಯಕ್ಕೆ ತಳ್ಳುತ್ತದೆ. ನಂತರ ಹನುಮಂತನು ಬಂದ ನಂತರ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾನೆ. ಆಗ ಜಗನ್ನಾಥನು ಹನುಮನ ಮೇಲೆ ಕೋಪಗೊಳ್ಳದೆ, ನೀನು ಮಾಡಿದ ಈ ತಪ್ಪಿಗೆ ನೀನು ಪುರಿ ಕ್ಷೇತ್ರದಲ್ಲಿ ನನ್ನ ಜೊತೆಯೇ ಇಲ್ಲಿಯೇ ಶಾಶ್ವತವಾಗಿ ಇರಬೇಕು ಎಂದು ಬಂಗಾರದ ಸರಪಳಿಯಿಂದ ಹನುಮಂತನನ್ನು ಬಂಧಿಸುತ್ತಾನೆ. ಅಂದಿನಿಂದ ಹನುಮಂತನು ಅಲ್ಲಿಯೇ ಬಂದಿಯಾಗುತ್ತಾನೆ. ಇದಕ್ಕಾಗಿಯೇ ಪುರಿ ಕ್ಷೇತ್ರದಲ್ಲಿ ಹನುಮನನ್ನು ಬೇಡಿ ಹನುಮಾನ್ ಎಂದು ಕರೆಯುತ್ತಾರೆ. ನೀವು ಸಹ ಪುರಿ ಕ್ಷೇತ್ರಕ್ಕೆ ಹೋಗಿದ್ರೆ ಈ ಬೇಡಿ ಹನುಮಂತನನ್ನು ದರ್ಶನ ಮಾಡಿದ್ದೀರಾ ಇಲ್ವಾ ಎಂದು ಕಮೆಂಟ್ ಮಾಡಿ.